thank <laughs> you

जङ्गशयाङ्गनायलाम्बुदालि ललितोरसु धारादरे भारादले स्मरीयातङ्गले वादं कलमथं पीन्द्रपदमिभ्रमलाम्

ஜனிஷ்யந்தூப்பம் இடம் ஃபலம் மையஸ் புரத तेन मे सुवापतिर्भवे जन्मनी जन्मनी शुक्रवे नम पूर्णफल समर्पया नमो भयं वै कुर्महे समे कामाय मह्यम् कामेश्वरो वैश्रवणो ददातु सुवर्णदण्डसंयुक्तम् मुक्ताराजितम् कलशैः पञ्च पर्युक्तम् चक्रन्देतमी प्रीत्या स्वीकुरु ज्ञानद ॐ स्वस्ती चामरसेवां समर्पयामि

Love. जय श्री शंकर आधार स्वामी नारायण हरि देखिए विदेशे सुमान्ये समालोनस्य शिवतन्या

ಅನುಗೃಹಾತು ನ ಸರ್ವಾನ್ ರಾಘವೇಶಯತೀಶ್ವರ ದೇಹಿ ಹಿ ಯಶೋ ದೇಹಿ ಧೈರ್ಯಂದೇ ಹಿ ಸದಾ ಮಮ ನಮ್ಮ ಗುರುಗಳು ಹೇಳಿದ್ದವು ಹಂಗಾಗಿ ನಾವು ಯೋಚನೆ ಮಾಡಬೇಕು ಆ ಸ್ವರ್ಣ ಸ್ಪರ್ಶ ಮಾಡಿ ಅದರ ದರ್ಶನ ಸ್ಪರ್ಶನ ಮತ್ತು ಪೂಜನಂದ ನಮ್ಮ ಸಮಸ್ತ ಪೂರ್ವ ಜನ್ಮದ ಪುಣ್ಯ ಪೂರ್ವ ಜನ್ಮದ ಪಾಪವೆಲ್ಲ ಹೋಗಿ ನಾಶ ಆಗಿ ನಾವು ಪುಣ್ಯದ ಒಂದು ಪ್ರವಾಹದಲ್ಲಿ ತೇರಲೇ ಈ ಸ್ವರ್ಣ ಪಾದುಕೆಯ ಒಂದು ಸಂಚಾರ ಅದರ ಪೂಜೆ ಅದರ ಶ್ರದ್ಧಾ ಭಕ್ತಿ ಬಹಳ ಮುಖ್ಯ ಹೇಳಿ ಇದು ಈಗ ಒಂದು ಪ್ರಜೆ ಮನೆಯಲ್ಲಿ ಕೂಡ ಭಿಕ್ಷೆ ನಡೆಸುತ್ತ ಪಾಕ ಪೂಜೆ ನಡೆಸುತ್ತೆ ಅದರ ಸಂಗ್ರಹ ಗುರು ಹೇಳಿದ್ದು ಒಂದೊಂದು ಪೈಸೆಯೂ ಕೂಡ ಬೇರೆ ಯಾವುದಕ್ಕೂ ವಿನಿಯೋಗ ಆಗುತ್ತಿಲ್ಲ ವಿಷ್ಣುಗುಪ್ತ ವಿಶ್ವವಿದ್ಯಾಲಯದ ನಮ್ಮ ಮಠದ ನಮ್ಮ ಶಿಷ್ಯ ಮಕ್ಕಳಿಗೆ ಮೊಕ್ಕಿಲ್ಲಿ